Hubballi ಯ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರ ಮಾನವೀಯತೆ ಮರುಕಳಿಸಿದ್ದು, ಮಾತು ಬಾರದ ವ್ಯಕ್ತಿಯೊಂದಿಗಿನ ಅವರ ಸಂಭಾಷಣೆ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ಶಶಿಕುಮಾರ್ ಅವರು ಅತ್ಯಂತ ಆತ್ಮೀಯವಾಗಿ ಆ ವ್ಯಕ್ತಿಯೊಂದಿಗೆ ಸಂಜ್ಞಾ ಭಾಷೆಯ ನೆರವಿನಿಂದ ಸಂವಾದ ನಡೆಸುತ್ತಿರುವ ದೃಶ್ಯಗಳು ಕಾಣಿಸುತ್ತವೆ. ಅಧಿಕಾರಿ ಮತ್ತು ಸಾರ್ವಜನಿಕರ ನಡುವಿನ ಈ ರೀತಿಯ ಸಂಬಂಧವು ಸಮಾಜದ ಬಡತನದ ಕಡೆಯಲ್ಲಿ ನಿಂತವರನ್ನು ಉತ್ತೇಜಿಸಲು ಬಲವಾಗಿ ಕೆಲಸ ಮಾಡುತ್ತದೆ. ಈ ಸಂದರ್ಭದಲ್ಲಿ ಕಮಿಷನರ್ ಅವರ ಚಲನೆ ಕೇವಲ ಅವರು ನಡೆಸುವ ಕೆಲಸಕ್ಕಷ್ಟೇ ಸೀಮಿತವಾಗದೆ ಜನಸೇವೆಗೆ ಇವರಾದರೂ ಮಾಡಬಹುದಾದ ಪ್ರೇರಣೆ ನೀಡುತ್ತದೆ. ಈ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಜನರು ಕಮಿಷನರ್ ಶಶಿಕುಮಾರ್ ಅವರ ಈ ಮಾನವೀಯ ಕೃತ್ಯವನ್ನು ಮೆಚ್ಚಿಕೊಂಡಿದ್ದಾರೆ. ಅವರಂತಹ ಅಧಿಕಾರಿಗಳು ನಮ್ಮ ಸಮಾಜಕ್ಕೆ ಅವಶ್ಯ ಎಂಬ ಮಾತುಗಳು ಎಲ್ಲೆಡೆ ಕೇಳಿಬರುತ್ತಿವೆ.
ಒಬ್ಬರು ಗಂಡು ಮಗ ಸರ್, ನಾಲ್ಕು ಮಂದಿ ಹೆಣ್ಮಕ್ಳು ಸರ್.
ಗೊತ್ತಾಯ್ತು. ಏಜ್ ಎಷ್ಟು? ಏಜು
ನಮ್ 29, 30, 32 sir.
ವಯಸ್ಸು ವಯಸ್ಸ 30, 30 ವರ್ಷ, 30 ವರ್ಷ. ಸಂಬಳ ಎಷ್ಟು?
ಮನೆ ಕೊಡ್ತಾನೆ ಸರ್.
ಏಯ್, ಇಲ್ಲ ನೋಡು, ಸಂಬಳ ಎಷ್ಟು? ಹಾಂ, 15, 15, 15.
15,000 ಸರ್.
ನೋಡಿ, ಎಲ್ಲ ನೆಟ್ಟಗಿರೋರು ಸಿಗೋದು ಕಷ್ಟ ಐತೆ. ಶಬಾಷ್. ಏನ್ ಮಾಡ್ತೀಯ ದುಡ್ಡು? ದುಡ್ಡು ಏನ್ ಮಾಡ್ತೀಯ?
ಮನೆ ಕೊಡ್ತಾನೆ.
4,000 ರೂಪಾಯಿ ನೀನ್ ಇಟ್ಕೊತೀಯಾ? 10,000 ರೂಪಾಯಿ ಮನೆ ಕೊಡ್ತೀಯಾ? ಮನೆಗೆ ಯಾರ್ಯಾರಿದ್ದಾರೆ?
ಹಾಂ, ತಾಯಿ ಸರ್.
ಮದುವೆ ಆಗಿದೆಯಾ?
ಹುಡುಗಂತಾರೆ ಸರ್.
ಮದುವೆ ಆಗಿದೆಯಾ?
ಹುಡುಗ
ಎಂತ ಹುಡುಗಿ ಬೇಕು? ಎಂತ ಹುಡುಗಿ ಬೇಕು? ಹುಡುಗಿ ಎಂತದ್ ಬೇಕು? ಮನೆ ಕಟ್ಟಿಲ್ವಾ?
ಮನೆ ಹುಡುಗಿ ಅಂತ ಬೇಕು.
ಒಂದು ತೆಗಿ ಫೋಟೋ.
ಎಣ್ಣೆ ನಾನ್ ವೆಜ್ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ.
ನಾನು ಅಷ್ಟೇ ಇಲ್ಲ.